ನಮಸ್ತೆ davangere, ಇವತ್ತು ಮತ್ತೆ ಬಂದಿದ್ದೀವಿ ನಾವು ಪ್ರಶ್ನೆ ಕೇಳೋಕ್ಕೆ davangere ಜನತೆಗೆ. ಅಂದರೆ ಇವತ್ತು ನಾವು ಕೇಳ್ತಾ ಇದ್ದೀವಿ davangere ಬಗ್ಗೆನೇ. ನನ್ನ ಹಿಂದೆ ನೀವು ನೋಡ್ತಾ ಇದ್ದೀರಾ, ಯಾವ ಜಾಗ ಅಂತ ಗೊತ್ತಾಗಿದ್ದರೆ ಕಮೆಂಟ್ ಮಾಡಿ. ಓಕೆ, ನಡೀರಿ ಮತ್ತೆ ಶುರು ಮಾಡೋಣ.
ನಮಸ್ಕಾರ ಸರ್.
ಸರ್, ನಿಮ್ಮ ಹೆಸರು?
ಮಂಜುನಾಥ್.
ಮಂಜುನಾಥ್. ಓಕೆ, ಏನು ಮಾಡ್ಕೊತ ಇದ್ದೀರಾ?
ವ್ಯಾಪಾರ ಮಾಡ್ತಿದ್ವಿ ಸರ್.
ಓಕೆ ಸರ್, ಈಗ ನೀವು ಪ್ರಾಪರ್ ದಾವಣಗೆರೆನಾ ಅಲ್ಲ ನೀವು?
davangere ಸರ್.
ಸರ್, ಇದು davangere ಯಾವುದಕ್ಕೆ ಪ್ರಸಿದ್ಧ ಅಂತ ಏನಾದರೂ ಗೊತ್ತಿದೆಯಾ ನಿಮಗೆ?
ಖಾರ ಮಂಡಕ್ಕಿ, ಬೆಣ್ಣೆ ದೋಸೆ ಮತ್ತು ಬೆಣ್ಣೆ ಮಾರ್ತಾರೆ ಇಲ್ಲಿ.
ಅಂದರೆ ಇದಕ್ಕೆ ಏನಂತ ಕರೀತಾರೆ?
ಬೆಣ್ಣೆ ನಗರಿ ಅಂತ.
ಬೆಣ್ಣೆ ನಗರಿ. ಮತ್ತೆ
ಮತ್ತೆ ಅದೇ ಇದು ಬೆಣ್ಣೆ ನಗರಿ ಅಂತಲೂ ಕರೀತಾರ.
ಓಕೆ
ಬಂಗಾರಕ್ಕೂ ಹೆಸರುವಾಸಿ ಇಲ್ಲಿ. ನಲ್ಲೂರರು ಮಂತನ್ಗಳು ಭಾಳ ಮಂತನ್ಗಳು ಇದಾವೆ. ಆ ಮಂತನದ ಒಂದೊಂದು ಒಂದೊಂದು ಸ್ಪೆಷಾಲಿಟಿ ನಡೀತಾ ಹೆಸರುವಾಸಿ ಆಗಿದಾವೆ.
बेटा तुमसे ना हो पाएगा।
ಸರ್ ನಮಸ್ತೆ.
ಸರ್ ನಮಸ್ತೆ, ನನ್ನ ಹೆಸರು ಡೆಂಟಲ್ ರಾಜಣ್ಣ ಅಂತ ಹೇಳ್ಬಿಟ್ಟು.
ಸರ್, ಏನು ಮಾಡ್ಕೊಂತ ಇದ್ದೀರಾ ನೀವು?
ಸರ್, ನಾನು ಡೆಂಟಲ್ ಕಾಲೇಜಲ್ಲಿ ವರ್ಕ್ ಮಾಡ್ತೀನಿ, ಡೆಂಟಲ್ ಟೆಕ್ನಿಷಿಯನ್ ಆಗಿ ವರ್ಕ್ ಮಾಡ್ತೀನಿ. ಕಾಲದಲ್ಲಿ ರಾಜನಹಳ್ಳಿ ಅವ್ರ ಮನೆತನ ಇದ್ದಾಗ ಬಟ್ಟೆ ತಯಾರು ಮಾಡ್ತಾಯಿದ್ರು. ಅದು ಬಿಟ್ಟ ನಂತರ ಬೆಣ್ಣೆ ದೋಸೆಗೆ ಹೆಸರುವಾಸಿ, ಇದು ಡೆಲ್ಲಿವರೆಗೆ ಬೆಣ್ಣೆ ದೋಸೆ ಹೆಸರುವಾಸಿ. ಹಾಗೂ ಮತ್ತು ಖಾರ ಮಂಡಕ್ಕಿ ಭಾಳ ಫೇಮಸ್ ಇಲ್ಲಿ davangere.
ದಾವಣಗೆರೆಯಲ್ಲಿ.
ಸಂಜೆ ಹೊತ್ತು ಖಾರ ಮಂಡಕ್ಕಿ, ಬೆಳಗ್ಗೆ ಹೊತ್ತು ಬೆಣ್ಣೆ ದೋಸೆ.
ಬೆಣ್ಣೆ ದೋಸೆ.
ಸಾರ್ವಜನಿಕರು ಅದನ್ನು ಸವಿಲಿಕ್ಕೆ ಇಲ್ಲಿಗೆ ಬರ್ತಾರೆ.
ಸರ್ ನಮಸ್ತೆ.
ನಮಸ್ತೆ.
ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಜಾವೀದು.
ಓಕೆ ಸರ್, ಇದು ಈಗ davangere ಬಗ್ಗೆ ಒಂದು ಪ್ರಶ್ನೆ ಕೇಳ್ತೀನಿ.
ಓಕೆ, ನಮ್ಮದು ಪ್ರಾಪರ್ haveri.
ನಿಮ್ಮದು ಪ್ರಾಪರ್? haveri. ಸರ್, ಇಲ್ಲಿ ಬಂದಿರೋ ಕಾರಣ?
ಇಲ್ಲಿ ಗ್ಲಾಸಸ್ ನೋಡೋಕೆ ಬಂದಿದ್ದೀವಿ.
ಓಕೆ ಸರ್, ಈಗ ನಮ್ಮ ಈಗ davangere ಇದೆ ಅಲ್ಲ, ಇದು ಯಾವುದಕ್ಕೆ ಪ್ರಸಿದ್ಧ ಇದೆ ಅಂತ ನಿಮ್ಗೆ ಏನಾದರೂ ಗೊತ್ತಿದೆ?
ಓಕೆ, ಇದು davangere ಬೆಣ್ಣೆ ದೋಸೆಗೆ ಫೇಮಸ್ ಇದೆ, ಪ್ಲಸ್ ಗ್ಲಾಸ್ ಹೌಸ್ಗೆ ನೋಡೋಕ್ಕೆ ಫೇಮಸ್ ಇದೆ.
ಓಕೆ, ಮತ್ತೆ ಮತ್ತೆ ಏನಾದರೂ ಗೊತ್ತಿದೆ?
ಈಗ ನಮಗೆ ಗೊತ್ತಿರೋದು ಇಷ್ಟೇನೆ.
ಸರ್ ನಮಸ್ತೆ.
ನಮಸ್ತೆ.
ಓಕೆ ಸರ್, ನಿಮ್ಮ ಹೆಸರು?
ಪುನೀತ್ ಅಂತ.
ಓಕೆ, ಪ್ರಾಪರ್ ದಾವಣಗೆರೆನಾ?
ಪ್ರಾಪರ್ davangere ಅಲ್ಲ, ನಮ್ಮದು ಬಂದು ಅರಸೀಕೆರೆ.
ಅರಸೀಕೆರೆ. ನಿಮ್ಮದು ಸರ್?
ನಮ್ಮದು davangere.
ದಾವಣಗೆರೆನಾ? ಓಕೆ ಸರ್, davangere ಬಗ್ಗೆ ಒಂದು ಪ್ರಶ್ನೆ ಕೇಳ್ತೀನಿ. ಯಾವ ಥರ ಅಂದರೆ, davangere ಯಾವುದಕ್ಕೆ ಪ್ರಸಿದ್ಧ ಅಂತ ಏನಾದರೂ ಗೊತ್ತಿದೆಯಾ ನಿಮಗೆ?
ನನಗೆ ಗೊತ್ತಿರೋ ಪ್ರಕಾರ davangere ಬೆಣ್ಣೆ ದೋಸೆ ತುಂಬ ಫೇಮಸ್ಸು.
ಬೆಣ್ಣೆ ದೋಸೆ.
ಹೌದು.
ಮತ್ತೆ
ಖಾರ ಮಂಡಕ್ಕಿ.
ಖಾರ ಮಂಡಕ್ಕಿ ಅಂತ ಅವ್ರು ಹೇಳ್ತಾರೆ, ಬಟ್ ನನಗೆ ಗೊತ್ತಿಲ್ಲ ಅಷ್ಟೊಂದು.
ನೀವೇನು ಹೇಳ್ತೀರಾ ಸರ್?
ಮತ್ತೆ ಮುಂಚೆ ಎಲ್ಲ ಮಂಡಕ್ಕಿ ಬಟ್ಟಿಗಳಿದ್ವಲ್ಲ, ಅವು ಫೇಮಸ್ ಆಗಿದ್ವು. ಇವಾಗ ಗ್ಲಾಸ್ ಹೌಸ್ ಆದಮೇಲೆ ಗ್ಲಾಸ್ ಹೌಸ್ ಫೇಮಸ್ಸು.
ಓಕೆ
ಮತ್ತು ಇಲ್ಲಿ ನೋಡುವಂಥ ಪ್ಲೇಸಸ್ಗಳು ಅಂತ ಹೇಳಿದ್ರೆ ಇದೇ ಫಸ್ಟ್ ಈ ಗ್ಲಾಸ್ ಹೌಸ್ ಒಂದು ಅಷ್ಟೇ.
ಸರ್, ನೀವೇನು ಹೇಳ್ತೀರಾ ಮೇಡಮ್?
ಸುತ್ತ ಇದು ಮಾಡಿದ್ದಾರೆ.
ನಮಗೆ ಗೊತ್ತಿಲ್ಲ.
ಓಕೆ, ಮತ್ತೆ
davangere ಬೆಣ್ಣೆ ದೋಸೆ ಅಂತ ಜಾಸ್ತಿ ಕೇಳಿದ್ದೀವಿ. ಅಂದರೆ ಇವಾಗ ಜಾಸ್ತಿ ಗಾಜನೂರು ಅಂದರೆ, ಸಾರಿ ಗಾಜನೂರು ಅಂತೀನಿ, ಇದು ಗ್ಲಾಸ್ ಹೌಸು.
ಇದು ಈಗ davangere ಯಾವುದಕ್ಕೆ ಪ್ರಸಿದ್ಧ ಇದೆ ಅಂತ?
Davanagere Manchester city of karnataka ಅಂತಾರೆ.
karnataka.
ಬೆಣ್ಣೆ ದೋಸೆ ಫೇಮಸ್ಸು, ಗ್ಲಾಸ್ ಹೌಸು
ಬೆಣ್ಣೆ ನಗರಿ. karnatakaದಲ್ಲ ಅಥವಾ ಇಂಡಿಯಾದಲ್ಲ?
karnatakaದಲ್ಲಿ.
ಓಕೆ, ಆ್ಯಕ್ಚುಲಿ ಮ್ಯಾಮ್, ಇದು ಏಷ್ಯಾದಲ್ಲಿ ಅತಿ ದೊಡ್ಡದಾದ ಗ್ಲಾಸ್ ಹೌಸ್ ಇದು.
ಹೌದಾ?
ನಮಸ್ತೆ, ಸುರೇಂದ್ರ ಮೊಯ್ಲಿ, ನಗರ ಪಾಲಿಕೆ ಮಾಜಿ ಸದಸ್ಯರು, ಹೆಲ್ತ್ ಚೇರ್ಮನ್ ಮಾಜಿ.
ಸರ್, ನಿಮ್ಮ ಹೆಸರು? ಓಕೆ ಸರ್, ಓಕೆ ಸರ್, ಈಗ ಪ್ರಶ್ನೆ ಒಂದು ಕೇಳ್ತೀನಿ davangere ಬಗ್ಗೆ. ಏನಂದರೆ, ದಾವಣಗೆರೆಯಲ್ಲಿ ಯಾವುದಕ್ಕೆ ಪ್ರಸಿದ್ಧವಾಗಿದೆ?
ಸರ್, ಈಗ ಎಜುಕೇಷನ್ಗೆ ಪ್ರಸಿದ್ಧ, ಮೆಡಿಕಲ್ ಕಾಲೇಜು, ಇಂಜಿನಿಯರಿಂಗ್ ಕಾಲೇಜು ಇದಕ್ಕೆಲ್ಲ ಪ್ರಸಿದ್ಧ. ಈಗ ಹಿಂದೆಲ್ಲ ಇಂಡಸ್ಟ್ರಿಯಲ್ಲೇ ಇತ್ತು ಫ್ಯಾಕ್ಟ್ರೀಸು. ಅವಾಗ ಕಾಟನ್ ಫ್ಯಾಕ್ಟ್ರೀಸ್ ಎಲ್ಲ ಭಾಳ ಅವಾಗ ನಮ್ಮ ಕರ್ನಾಟಕದಲ್ಲೇ first Davanagere first DCM mill, Ganesha mill, Chandrodaya mill, Chikkateri mill, Ravi mill, ಆಮೇಲೆ ಸಿದ್ದೇಶ್ವರ ಮಿಲ್ಲು, ಬನೀನ್ಸು ಎಲ್ಲ ತಯಾರು ಮಾಡ್ತಾಯಿದ್ರು ಬಟ್ಟೆ.
ಸಿಲ್ಕ್ ಅಂದರೆ ಇದು ಕಾಟನ್. ಸರ್, ಇದಕ್ಕೆಲ್ಲ ಮ್ಯಾಂಚೆಸ್ಟರ್ ಆಫ್ karnataka ಅಂತಿದ್ರು.
Karnataka ಮ್ಯಾನ್ಚೆಸ್ಟರ್ ಆಫ್ karnataka ಅಂತ ಹೆಸರು ಬಿದ್ದಿದೆ.
ಸರ್, ಮತ್ತೆ ಯಾವುದಕ್ಕಾದ್ರೂ ಪ್ರಸಿದ್ಧ ಇದೆಯಾ davangere?
ನಮ್ಮ davangere ಪ್ರಸಿದ್ಧ ಬೆಣ್ಣೆ ದೋಸೆ ಎಲ್ಲೇ ಅಂದ್ರೂ ಅದೊಂದು ಈಗ ಭಾಳ ಹೆಸರಾಗಿದೆ, ಅದು ಒಂದು ಕಾರಣ.
ಸರ್, ನೀವೇನಾದ್ರು ಹೇಳಕ್ ಇಷ್ಟಪಡ್ತೀರಾ?
ಅವ್ರಿಗೆ
Okay sir, okay, thank you sir. Sir, ಮತ್ತೇನಂದ್ರೆ ಇನ್ನೊಂದು ಪ್ರಶ್ನೆ, ಒಗಟು ಆ ಥರ ಒಂದು ಕೇಳ್ತೀನಿ. ಓಕೆ, ಈಗ ಸರ್ ನೀವು ಒಂದು ರೇಸಲ್ಲಿ ಓಡ್ತಾ ಇದ್ದೀರಾ, ನೀವು ಥರ್ಡ್ ಪ್ಲೇಸಲ್ಲಿ ಇದ್ದೀರಾ, ನಿಮ್ಮ ಮುಂದೆ ಸೆಕೆಂಡ್ ಪ್ಲೇಸ್ ಇರ್ತಾರಲ್ಲ, ಅವರಿಗೆ ನೀವು ಹಿಂದಕ್ಕೆ ಬಿಡ್ತೀರಾ, ಅವಾಗ ನಿಮ್ಮ ಪ್ಲೇಸ್ ಏನಿರುತ್ತೆ?
ಅವ್ರಿಗೆ ಹಿಂದಕ್ಕೆ ಬಿಟ್ಟಾಗ ನಾವು ಫಸ್ಟ್ ಪ್ಲೇಸಿಗೆ ಬರಬೇಕು.
ಹಾಂ ಸರ್, ನೀವೇನು ಹೇಳ್ತೀರಾ?
ಹಿಂದೆ ಇದ್ರೆ ಮತ್ತೆ ಬಂದ ಫಸ್ಟ್ ಪ್ಲೇಸಿಗೆ ಬರಲೇಬೇಕಲ್ಲ.
ಓಕೆ ಸರ್, ನೀವು?
ಸೆಕೆಂಡ್ ಇದಕ್ಕೆ ಬರಬೇಕು, ಸೆಕೆಂಡ್ ಪ್ರೈಸ್ ಇದಕ್ಕೆ ಬರಬೇಕು.
ಹಾಂ ಸರ್, ಸೆಕೆಂಡ್ ಸರ್, ಸರಿಯಾಗಿ ಉತ್ತರ ಕೊಟ್ಟಿದ್ದಾರೆ sir.
ಆಯ್ತು, thank you.
Second, okay, thank you sir, thank you.
ಇರಲಿ, ಅವ್ರವ್ರು. ಆಯ್ತು, thank you.
Okay sir, okay. ನಮಸ್ತೆ ಸರ್, ನಿಮ್ಮ ಹೆಸರು?
ನಮಸ್ತೆ, ಸುರೇಶ್ ಸಂಗಾಳ್ಳಿ ಅಂತ.
ಹಾಂ, ನಿಮ್ಮ ಹೆಸರು ಸರ್?
ನಂಜನಗೌಡ ಅಂತ.
ಓಕೆ ಸರ್, ಇದು ಪ್ರಶ್ನೆ ಏನಂದರೆ, davangere ಇದೆಯಲ್ಲ, ನೀವು ಪ್ರಾಪರ್ davangere ಅದ?
ಇಲ್ಲ, ಇಲ್ಲೇ ಇರ್ಲಿಕ್ಕೆ ಹಚ್ಚಿ ಓದ್ಲಿಕ್ಕೆ ಬಂದ ನಾನು ಇಲ್ಲೇ ಇದ್ದೀನಿ.
ಹಾಂ ಹಾಂ,
ನಂದು ಸ್ವಂತ ಊರು ಚನ್ನಗಿರಿ ತಾಲೂಕು ಸಂಗಾಳ್ಳಿ ಅಂತ. ಬಟ್ 25-30 ವರ್ಷದಿಂದ ಇಲ್ಲೇ ಇದ್ದೀನಿ.
ಅಂದರೆ davangere ಡಿಸ್ಟಿಕ್. ಹಾಂ ಹಾಂ, ಓಕೆ.
ಹೇಳಿ.
ನಿಮ್ಮದು ಸರ್ davangere?
Davanagere.
Okay sir, Davanagere ಯಾವುದಕ್ಕೆ ಪ್ರಸಿದ್ಧ ಅಂತ ಏನಾದರೂ ಗೊತ್ತಿದೆ ನಿಮಗೆ?
davangere ಮೊದಲು ಕಾಟನ್ ಸಿಟಿ ಅಂತ ಕರೀತಾ ಇದ್ರು.
ಮ್ಯಾಂಚೆಸ್ಟರ್ ಆಫ್ karnataka.
ಹೌದೌದೌದು, ಆಗ ಕರೀತಾ ಇದ್ರು.
ಹಾಂ ಸರ್,
ಈಗ ಆಕ್ಸ್ಫರ್ಡ್ ಆಫ್ karnataka ಅಂತಾರೆ. ಅದ್ರ ಜೊತೆ ಬೇರೆ ಬೇರೆ ಹೆಸರುಗಳು ಇದಾವೆ. ಬೆಣ್ಣೆ ದೋಸೆ, ಬೆಣ್ಣೆ ನಗರ ಅಂತ ಕರೀತಾರೆ.
ಬೆಣ್ಣೆ ನಗರ.
ಸೊ ಈ ರೀತಿ ಹಲವಾರು ಹೆಸರುಗಳಿದಾವೆ.
ಓಕೆ ಸರ್, ಮತ್ತೆ ಈಗ ಹೊಸದಾಗಿ ಈಗ ಪ್ರಸಿದ್ಧ ಅಂದರೆ ಗ್ಲಾಸ್ ಹೌಸಿಂದನೂ ಪ್ರಸಿದ್ಧ ಆಗಿದೆ.
ಹೌದೌದೌದು
ಯಾವ ಥರ ಅಂದರೆ ಏಷ್ಯಾಗೆ ಅತಿ ದೊಡ್ಡ ಗಾಜಿನ ಮನೆ ಅಂತ ಕೂಡ ಪ್ರಸಿದ್ಧ ಆಗಿದೆ.
ಹೌದೌದು, Correct correct.
ಇದು ಕರೆಕ್ಟಾ ಸರ್?
ಅದೇ ರೀತಿ ಸೂಳೆಕೆರೆ ಅಂತ ಇದೆ, ಶಾಂತಿ ಸಾಗರ, ಏಷ್ಯಾದಾಗೆ ಎರಡನೇ ದೊಡ್ಡ ಕೆರೆನೂ ಇದೆ.
ಏಷ್ಯಾದ ಸೆಕೆಂಡ್.
ಪ್ರವಾಸಿ ತಾಣವಾಗಿದ್ದಾವೆ, ಹಲವಾರು ಕ್ಷೇತ್ರಗಳು ಇದ್ದಾವೆ. ಸಂತೆಬೆನ್ನೂರು ಪುಷ್ಕರಣಿ ಐತಿ, ಹಾಗೆ ಹರಿಹರದ ಲಿಂಗೇಶ್ವರ ದೇವಸ್ಥಾನ ಐತಿ. ಬೇರೆ ಬೇರೆ ಎಲ್ಲ ಕ್ಷೇತ್ರಗಳು ಇದಾವೆ ಇದೇ ಥರ.
ಓಕೆ ಸರ್, ಈಗ ದಾವಣಗೆರೆಯಲ್ಲಿ ಇನ್ನೂ ಏನಾದರೂ ಇಂಪ್ರೂವ್ಮೆಂಟ್ ಆಗ್ಬೇಕಂತ ಏನಾದರೂ ಏನಾಗ್ಬೋದು?
ದಾವಣಗೆರೆಗೆ ಏನಾಗೈತೆ ಅಂದರೆ, ಏನು ನಮ್ಮ ಸರ್ ಎಂ ವಿಶ್ವೇಶ್ವರಯ್ಯ ಹೇಳ್ತಾ ಇದ್ರು, ಇಂಡಸ್ಟ್ರಿಯಲೈಸ್ ಆರ್ ಪೆರಿಶ್ ಅಂತ. ಇಲ್ಲಿ ಸಾಕಷ್ಟು ಎಜುಕೇಷನ್ಗೆ KG to PG ಎಲ್ಲ ಇನ್ಸ್ಟಿಟ್ಯೂಷನ್ಸ್ ಇದ್ದಾವೆ. But unemployment is prevail like anything. So ದೊಡ್ಡ ಸಮಸ್ಯೆ ಆಗ್ಬಿಟ್ಟತಿ ಇದು. ಎಲ್ಲ ಎಜುಕೇಟೆಡ್ ಆಗ್ತಿದ್ದಾರೆ, but they are not getting any opportunity work here.
ಅಂದರೆ ಎಲ್ಲರೂ ಬೆಂಗಳೂರಿಗೆ ಹೋಗಬೇಕಾಗುತ್ತೆ
Yes, migrating from here to there. ಇಲ್ಲಿ ಓಲ್ಡ್ ಪೇರೆಂಟ್ಸ್ ಇಲ್ಲಿದ್ದಾರೆ, ಯಂಗೆಲ್ಲ ಅಲ್ಲಿದ್ದಾರೆ, ಇವ್ರು ನೋಡೋರ್ ಗತಿ ಇಲ್ಲ, ಹಿಂಗಾಗೈತೆ. ಅದಕ್ಕೆ ಸದ್ಯ ಏನಂದ್ರೆ ಇಲ್ಲಿ ಇಂಡಸ್ಟ್ರಿಗಳಾಗಬೇಕು, ಹಲವಾರು ಎಂಪ್ಲಾಯ್ಮೆಂಟ್ ಆಪರ್ಚುನಿಟಿ ಕೊಡ್ಬೇಕು ಇಲ್ಲಿ. ಹಂಗಿದ್ರೆ ಯುವಕರೆಲ್ಲ ಕೆಲಸ ಮಾಡ್ಕೊಂಡು ಇಲ್ಲೇ ತಂದೆ ತಾಯಿಗಳ ಜೊತೆಗೆ ಇರ್ತಾರೆ. ಈಗ ಪೇರೆಂಟ್ಸ್ ಅನಾಥರಾಗ್ತದಾರೆ.
ಹೌದು ಸರ್.
ಇದಕ್ಕೆ ಏನು ಮಾಡ್ಬೇಕು, ಈಗ ಆಡಳಿತಕ್ಕೆ ಬಂದಂಥ ಸರ್ಕಾರಗಳು ಇದ್ರ ಕಡೆ ಗಮನ ಹರಿಸಿದ್ರೆ ಒಳ್ಳೇದು ಅಂತ ನನಗನ್ನಿಸ್ತೈತಿ. ಆಮೇಲೆ ಶಿಕ್ಷಣ ಸಂಸ್ಥೆಗಳು ಸುಧಾ ಏನಾಗಿದಾವೆ ಅಂದ್ರೆ ಖಾಸಗಿವೇ ಎದ್ದೇಳ್ತಾ ಇದಾವೆ ಇವನ್ನ. ಸರ್ಕಾರಿ ಶಾಲೆಗಳು ಇಂಪ್ರೂವ್ಮೆಂಟ್ ಇಲ್ಲ. ಇಲ್ಲೇ ನೋಡ್ರಿ, ಖಾಸಗಿ ಬಸ್ ಸ್ಟ್ಯಾಂಡ್ ಕಟ್ಟಿ 2 ವರ್ಷ ಆಯ್ತು, ಓಪನ್ ಆಗಿಲ್ಲ.
ಹಾಂ
ಅಲ್ಲಿ ಒಂದು ಹೆಸರು ಬರ್ದಿದ್ದಾರೆ, ಏನ್ ಹೆಸರಿದೆ ಹೇಳ್ರಿ ಖಾಸಗಿ ಬಸ್ ಸ್ಟ್ಯಾಂಡಿಗೆ?
ಸರ್, ಡಾಕ್ಟರ್ ಶಾಮನೂರು ಶಿವಶಂಕರಪ್ಪ ಅವರ ಬಸ್ ನಿಲ್ದಾಣ.
ಹೋಗಿ ಹೆಸರು ನೋಡ್ರಿ, ಹೆಸರೇ ಕಿತ್ತೋಗೈತಿ, ಅದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಈ ಥರ ಹಲವಾರು ಇದ್ದಾವೆ. ಇದ್ರ ಬಗ್ಗೆ ನೂತನವಾಗಿ ಆಯ್ಕೆಯಾದಂಥ ಸಂಸದರಾಗಲಿ ಅಥವಾ ಶಾಸಕರಾಗಲಿ ಅಥವಾ ಮಂತ್ರಿಗಳಾಗಲಿ ಗಮನ ಹರಿಸ್ಬೇಕು. ಸರ್ಕಾರಿ ಶಾಲೆಗಳನ್ನ ಇಂಪ್ರೂವ್ಮೆಂಟ್ ಮಾಡಬೇಕು. ಸರ್ಕಾರಿ ಶಾಲೆ ಇವತ್ತು ಮಕ್ಕಳಿಗೆ ಪೇರೆಂಟ್ಸಿಗೆ ಏನಾಗೈತೆ ಅಂದರೆ ಓದ್ಸೋದೇ ದೊಡ್ಡ ಸಮಸ್ಯೆ ಆಗ್ಬಿಟ್ಟೈತಿ. ಮಕ್ಳಿಗೆ ಫೀಸ್ ಕಟ್ಟೋಕ್ಕಾಗ್ತಾ ಇಲ್ಲ, ಒದ್ದಾಡ್ತಿದ್ದಾರೆ ಜನ. ಅಂದರೆ ಖಾಸಗಿಗೆ ಸಮಾನಾಂತರವಾಗಿ ಈಗ ಉದಾಹರಣೆಗೆ ಹೇಳ್ಬೇಕಂದ್ರೆ ಡೆಲ್ಲಿ ಒಳಗೆ ಹೆಂಗೈತಿ, ಅರವಿಂದ್ ಕೇಜ್ರಿವಾಲ್ ಶಿಕ್ಷಣ ಮತ್ತು ಹೌದೌದು, ಒಳಗಡೆ ಸ್ವಿಮ್ಮಿಂಗ್ ಪೂಲ್ ಇದಾವ್ರಿ.
ಗೌರ್ಮೆಂಟ್ ಸ್ಕೂಲು ಒಂಥರ ಪ್ರೈವೇಟ್ ಇದ್ದಂಗಿದೆ ಸರ್.
You can have a look up that. ಇವು ನೋಡ್ರಿ ಬೇಕಾದ್ರೆ ಫೇಸ್ಬುಕ್, ಗೂಗಲ್ ಅಥವಾ ಯೂಟ್ಯೂಬ್ ಹೋಗಿ ಸರ್ಚ್ ಮಾಡ್ರಿ. ಒಳಗಡೆ ಎಲ್ಲ ಸ್ವಿಮ್ಮಿಂಗ್ ಪೂಲ್ ಇದಾವೆ, ಒಳ್ಳೊಳ್ಳೆ ಚೇರ್ಸ್ ಇದಾವೆ, AC rooms ಇದಾವೆ. ಆಮೇಲೆ ಪ್ರೈಮರಿ ಟೀಚರ್ಸ್ನ ಅಬ್ರಾಡ್ ಟ್ರೈನಿಂಗ್ ಕಳಿಸ್ತಾ ಇದ್ದಾರೆ. ಸೊ ಯಾಕೆಂದರೆ ಶಿಕ್ಷಣ, ಒಂದು ಒಳ್ಳೆ ಶಿಕ್ಷಣ ಕೊಟ್ಟರೆ ಅವರು ಮುಂದೆ ಒಳ್ಳೊಳ್ಳೆ ಜಾಬ್ಗಳು ಪಡಿತಾರೆ, ಅವ್ರ ಜೀವನ ಸುಧಾರಣೆ ಆಗ್ತೈತಿ. ಸೊ ಈ ಥರ ಎಲ್ಲ ಯೋಜನೆಗಳು ತರಬೇಕು.
ಒಗಟು. ಈಗ ನೀವು ಒಂದು ರೇಸಲ್ಲಿ ಓಡ್ತಾ ಇದ್ದೀರಾ, ಆ ರೇಸಲ್ಲಿ ನೀವು ಥರ್ಡ್ ಪ್ಲೇಸಲ್ಲಿ ಇದ್ದೀರಾ. ನಿಮ್ಮ ಮುಂದೆ ಇರೋದು ಸೆಕೆಂಡ್ ಪ್ಲೇಸ್ ಅವರಿಗೆ ನೀವು ಹಿಂದೆ ಬಿಟ್ಟು ಮುಂದೆ ಹೋಗ್ತೀರಾ. ನಿಮ್ಮ ಪ್ಲೇಸ್ ಏನಿರುತ್ತೆ
ನಮಗಿಂತ ಬಿಟ್ಟು ಸೆಕೆಂಡ್ ಪ್ಲೇಸ್.
ಸರ್? ನೀವೇನು ಹೇಳ್ತೀರಾ?
Second place.
ಪಕ್ಕ?
ಹಾಂ.
ಸರ್, ಇನ್ನೊಂದು ಪ್ರಶ್ನೆ ಏನಂದರೆ, ಈಗ ಪ್ರಾಪರ್ davangere ಅಲ್ಲ
ಇಲ್ಲ, ಇಲ್ಲಿ ಹರಪನಹಳ್ಳಿ ಅಂತ ಹೇಳಿ.
ನೀವು?
Harapanahalli sir.
Okay sir, ಈಗ davangere ಯಾವುದಕ್ಕೆ ಪ್ರಸಿದ್ಧ ಅಂತ ಏನಾದರೂ ಗೊತ್ತಿದೆ ನಿಮ್ಗೆ?
ದಾವಣಗೆರೆಗೆ ಎಜುಕೇಶನ್.
ಎಜುಕೇಶನ್ ಮತ್ತೆ ಅಂದರೆ ಬೆಣ್ಣೆ ನಗರಿ ಅಂತಾರೆ.
Davanagere ಬೆಣ್ಣೆ ದೋಸೆ ಸ್ಪೆಷಲ್.
ಹಾಂ, ಬೆಣ್ಣೆನಗರಿ ಅಂತ ಕಾಮನ್. ಈಗ ಬಿಟ್ಟರೆ ಎಜುಕೇಶನ್ ಚೆನ್ನಾಗಿದೆ.
ಎಜುಕೇಶನ್ ಮತ್ತೆ ಸರ್, ಮುಂಚೆ ಯಾವುದಕ್ಕೆ ಪ್ರಸಿದ್ಧ ಆಯಿತು ಏನಾದರೂ ಗೊತ್ತಿದೆ?
ಮುಂಚೆ ಅಂತ ಗೊತ್ತಿಲ್ಲ ನಮ್ಗೆ ಅಷ್ಟ್ರ ಬಗ್ಗೆ.
ಗೊತ್ತಿಲ್ಲ ಸರ್. ಇಲ್ಲ, ಓಕೆ, ನಾನೇ ಹೇಳಲ್ಲ ಸರ್.
ಹಾಂ,
ಮುಂಚೆ ಎಲ್ಲ ನಮ್ಮ ದಾವಣಗೆರೆಗೆ ಮ್ಯಾಂಚೆಸ್ಟರ್ ಆಫ್ karnataka ಅಂತ ಹೇಳ್ತಿದ್ರು. ಯಾಕಂದ್ರೆ ಇಲ್ಲಿ ಕಾಟನ್ ಮಿಲ್ಸ್, ಕಾಟನ್ ಉತ್ಪಾದನೆ ಮಾಡ್ತಿದ್ರು, ಅದಕ್ಕೋಸ್ಕರ. ಮತ್ತೆ ಸರ್, ಮತ್ತೆ ಈಗ ಇನ್ನೊಂದು ಇದರಿಂದ ಪ್ರಸಿದ್ಧ ಇದೆ.
ಅದೊಂದು. ಇವಾಗ ಈಗ ಗ್ಲಾಸ್ ಹೌಸ್ ಇದೆ ನಮ್ಮ
ಹಾಂ, ಇವಾಗ ಗ್ಲಾಸ್ ಹೌಸ್. ಗ್ಲಾಸ್ ಹೌಸ್ ಏಷ್ಯಾದ ಅತಿ ದೊಡ್ಡ ಗಾಜಿನ ಮನೆ
ಗಾಜಿನ ಮನೆ.
ಗಾಜಿನ ಮನೆ ಅಂತೇಳಿ.
ಅಲ್ವಾ? ಮತ್ತೆ ಇನ್ನೊಂದಿದೆ ಸರ್, ಸೂಳೆಕೆರೆ, ಏಷ್ಯಾದ ಸೆಕೆಂಡ್.
ಅದು ಸೂಳೆಕೆರೆ, ಹಾಂ, ಗೊತ್ತಾಯ್ತು. ಹಾಂ, ಒಂದಾಳಿ Second place.
Second.
Okay sir, ಸರಿಯಾದ ಉತ್ತರ ಕೊಟ್ಟಿರಾ, thank you.
<laughs>
Okay, thank you.
Kannada story channel subscribe ಮಾಡಿ, ಲೈಕ್ ಮಾಡಿ.
Okay, thank you.